ರುದ್ರ, ನಿನ್ನ ಮಗಳ ಮದುವೆ ವಿಚಾರ ಏನು ಮಾಡಿದು?
ಧಣ್ಯಾರ, ನನ್ನ ಮಗಳ ಮದುವೆನ ನಮ್ಮ ಊರು ಮುಂದಿರೋ ಗವಿಸಿದ್ದೇಶ್ವರ ಮಠದಾಗ ಮುಂದಿನ ತಿಂಗಳ 10ನೇ ತಾರೀಕಿಗೆ ಮಾಡಿ ಮುಗಿಸ್ಬೇಕು ಅಂತ ವಿಚಾರ ಐತ್ರಿ.
ರುದ್ರಣ್ಣ, ನಿನ್ ಮಗಳ ಮದುವೆ ನಿಶ್ಚಯ ಆಯ್ತು ಅಂತ ಹೇಳಿದ್ಯಲ್ಲ, ವರ ಯಾರು ಅಂತ ನಮ್ಗೆ ಹೇಳಲೇ ಇಲ್ಲ.
ಅವರ ವರ ಬೇರೆ ಯಾರು ಅಲ್ರಿ, ನನ್ನ ತಂಗಿ ಮಗ ಅರವಿಂದ್ ಅಂತ. ನನ್ನ ತಂಗಿ ತವ್ರ ಮನೆ ಕನ್ಯೆ ತಗೋಬೇಕು ಅಂತ ಬಹಳ ಆಸೆ ಇಟ್ಕೊಂಡಿದ್ರಿ. ಅದಕ್ಕ ನನ್ನ ಮಗಳ ಅವ್ರ ಮನೆಗೆ ಕೊಟ್ಟೇನ್ರಿ.
ಒಳ್ಳೆಯದನ್ನ ಮಾಡಿದ ರುದ್ರ. ಕರುಣಿನ ಗುಡಿ ಒಂದಕ್ಕೊಂದು ಕೊಂಡಿಯಾಗಿ ಕೊನೆ ತನಕ ನನ್ನವರು ತನ್ನವರು ಎಂಬ ಕರುಣೆ ಹೆಚ್ಚಾಗುತ್ತದೆ. ಅಪ್ಪಿತಪ್ಪಿ ಹೆಣ್ಣು ಒಂದು ಸಲ ತಪ್ಪು ಮಾಡಿದರೆ ಸಂತೈಸಿಕೊಳ್ಳುವ ಮನೋಭಾವನೆ ಇರ್ತದೆ. ಮೇಲಾಗಿ ತಂಗಿ ಮಗ ಅಂದ ಮೇಲೆ ಒಂದೇ ಮನೆಯವರಿದ್ದಂತೆ ಇರಲಿ. ವರುಪ್ತ ಏನಾದರೂ ಮಾತನಾಡಿರುವೆಯಾ?
ಇಲ್ರಿ ದಣ್ಯಾರ, ನನ್ನ ತಂಗಿ ನನ್ನ ಮಗಳು ಕೊಟ್ಟ ಸಾಕು, ಅದ ಒಂದು ಬಂಗಾರ ಕೊಟ್ಟಂಗಾಗತ್ತ ಅಂತ ಹಿರಿ ಹಿರಿ ಹಿಗ್ಗಿಲ್ರಿ. ಆದರೂ ನಾಲ್ಕು ಮಂದಿ ಒಳಗ ಹೊರಗೆ ಏನಾದ್ರೂ ಮಾಡ್ಬೇಕು ಅಂತ ನನ್ನ ಮನಸ್ಸನ್ನೇ ಮಾಡ್ಕೊಂಡೇನ್ರಿ. ಆ ದೇವರು ನನಗೆ ಕೊಟ್ಟ ಶಕ್ತಿ ಒಳಗ ಏನಾದ್ರೂ ಮಾಡ್ತೀನಿ.
ಅದೇನೋ ಸತ್ಯ, ಆದ್ರೆ ಹೆಣ್ಣು ಮಗಳನ್ನ ತವ್ರ ಮನೆಯಿಂದ ಕಳಿಸುವಾಗ ಬರೀ ಕೈಯಿಂದ ಕಳಿಸ್ಬಾರ್ದು. ತವ್ರ ಮನೆ ಉಡುಗೊರೆ ಅಂತ ಏನಾದ್ರೂ ಕಾಣಿಕೆ ಕೊಟ್ಟು ಕಳಿಸ್ಬೇಕು. ನಿನ್ನಿಂದ ಆಗದಿದ್ರೆ ನಮಗ್ ಹೇಳು, ನಾವೇ ಅವಳ ತಂದೆ ತಾಯಿಯಾಗಿ ಈ ಮನೆಯಿಂದ ಏನಾದ್ರೂ ಕಾಣಿಕೆ ಕೊಡ್ತೀವಿ. ಅದನ್ನೇ ತವ್ರ ಮನೆ ಉಡುಗೊರೆ ಅಂತ ಕೊಟ್ಟು ಕಳ್ಸಿದ್ರಾಯ್ತು.
ಹೌದು ಮಹಾದೇವಿ, ನಿನ್ನ ಮಾತು ನಿಜವಿದೆ. ರುದ್ರ ನಮ್ಮ ಮನೆಯಲ್ಲಿ ಎಷ್ಟೋ ವರ್ಷಗಳಿಂದ ದುಡಿತಾ ಬಂದಿದ್ದಾನೆ. ಅವನ ಮಗಳ ಮದುವೆ ಮಂಟಪದಲ್ಲಿ ಮಗಳಿಗೂ ಮತ್ತು ಅಳಿಯನಿಗೆ ಚಿನ್ನದ ಸರವನ್ನು ಹಾಕಿ ಮೈತುಂಬ ಬಟ್ಟೆ ಮಾಡಿದ್ರಾಯ್ತು. ನೋಡ್ರಿದ್ರ, ಈ ನಿನ್ನ ಮಗಳ ಮದುವೆ ವ್ಯವಸ್ಥೆಗಾಗಿ ನಾನು ನಿನಗೆ 50,000 ರೂಪಾಯಿ ಕೊಡ್ತಾ ಇದ್ದೇನೆ. 10 ಜನರು ಮೆಚ್ಚಿಕೊಳ್ಳುವಂತೆ ಮದುವೆ ಮಾಡು.
ದಣ್ಯಾರ, ದುಡ್ಡು ಕೊಟ್ಟು ನನಗ ದೊಡ್ಡ ಭಾರ ಹೊರಸಬೇಡ್ರಿ ಅಪ್ಪ. ದೊಡ್ಡ ಗುಣ ಇರೋ ನೀವು ಅವರು ನನ್ನ ಮಗಳ ಮದುವೆಗೆ ಬಂದು ಅಕ್ಷತೆ ಹಾಕಿದ್ರ ನನಗ 1 ಕೋಟಿ ರೂಪಾಯಿ ಕೊಟ್ಟಷ್ಟು ಸಂತೋಷ ಆಗತ್ತ ದಣಿ, 1 ಕೋಟಿ ರೂಪಾಯಿ ಕೊಟ್ಟಷ್ಟು ಸಂತೋಷ ಆಗತ್ತ.
ಹೌದು ರುದ್ರ,
ಆ ದೇವರು ನನಗೆ ಕೊಟ್ಟ ಶಕ್ತಿ ಒಳಗ ನಾನು ನನ್ನ ಮಗಳ ಮದುವೆ ಮಾಡ ಮುಗಿಸ್ತೀನಿ ಅಪ್ಪ.
ಹೌದು ರುದ್ರ, ನೀನು ತುಂಬಾ ಸ್ವಾಭಿಮಾನಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಇಂತಹ ವಿಷಯದಲ್ಲಿ ಯಾವತ್ತೂ ಸಂಕೋಚ ಪಡಬಾರದು. ಮದುವೆ ಮುಂಜುವಿ ಅಂದ ಮೇಲೆ ಹೆಚ್ಚು ಕಮ್ಮಿ ದುಡ್ಡು ಬೇಕಾಗುತ್ತದೆ. ಅದು.